DCC Bank ರಾಜ್ಯದಲ್ಲಿ ಉತ್ತಮ ಆಡಳಿತ ನೀಡಿ ರೈತರಿಗೆ ಸಹಾಯ ಮಾಡಿ ಆರ್ಥಿಕ ಲಾಭ ಗಳಿಸಿದೆ ಎಂದು ಶಾಸಕ ಕೆಎಂಎಫ್ ಅಧ್ಯಕ್ಷ Balachandra Jarakiholi ಹೇಳಿದರು. ಬುಧವಾರ ಗಾಂಧಿ ಭವನದಲ್ಲಿ ನಡೆದ ಡಿಸಿಸಿ ಬ್ಯಾಂಕ್ನ 104ನೇ ಸರ್ವೇ ಸಾಧಾರಣ ಸಭೆಯಲ್ಲಿ ಅವರು ಮಾತನಾಡಿದರು. DCC Bank 4000 ರೈತರಿಗೆ ಸಾಲ ನೀಡಿದೆ. ಬ್ಯಾಂಕ್ ಸದೃಢವಾಗಿದೆ. ನಿರ್ದೇಶಕರು ಯಾರೇ ಬಂದರೂ ಮುಂದೆ ಉತ್ತಮವಾಗಿ ನಡೆಯುತ್ತದೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದ ಅಧ್ಯಕ್ಷರು ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ. DCC Bank ಮುಗಿಸಲು ಹುನ್ನಾರ ನಡೆಸಿದವರು ಈಗ ಹೊರ ಹೋಗಿದ್ದಾರೆ ಎಂದರು. ಸೌಲಭ್ಯ ಲಕ್ಷ್ಮೀ ಸಕ್ಕರೆ ಕಾರ್ಖಾನೆಗೆ ನೀಡಿರುವ ಸಾಲವನ್ನು ಮರಳಿ ವಾಪಸ್ ಬಡ್ಡಿ ಸಮೇತ ಭರಿಸಿಕೊಳ್ಳುತ್ತೇವೆ. DCC Bank ಅಧ್ಯಕ್ಷರಾಗಿ ಅಪ್ಪ ಸಾಹೇಬ್ ಆಯ್ಕೆಯಾದ ಬಳಿಕ ಬ್ಯಾಂಕ್ ಉನ್ನತ ಪ್ರಗತಿಯಲ್ಲಿ ನಡೆದಿದೆ ಎಂದರು.
ಒಂದು ಪ್ರಶ್ನೆ ಕೇಳಿದ್ರೆ ಮಂಗಳೂರು DCC Bank 110 ಕೋಟಿ ಲಾಭ ಆಗೈತೆ, Belagavi DCC Bank 33ರಿಂದ 34 ಕೋಟಿ ಲಾಭ ಆಗೈತೆ ಅಂತೇಳಿ ಅವ್ರು ಪ್ರಶ್ನೆ ಮಾಡಿದಾಗ ನಮ್ಮ ಬ್ಯಾಂಕಿನ CEO ಕಲಾವಂತವರು ಹೇಳಿದ್ರು. ಯಾಕಂದ್ರೆ ತಮ್ಗೆಲ್ಲ ಗಮನಕ್ಕೆ ಬರ್ತಿರ್ಬೋದು, ಬೆಳಗಾವಿ ಜಿಲ್ಲಾ DCC Bank Karnataka ರಾಜ್ಯದಲ್ಲಿ ಸುಮಾರು 3400 ಕೋಟಿ ರೈತರಿಗೆ 0% ಸಾಲ ಕೊಟ್ಟಿದ್ದ ಬ್ಯಾಂಕ್ ಯಾವ್ದಾರು ಇದ್ರೆ Belagavi DCC Bank. Mangaluru DCC Bank ಸುಮಾರು ಬರೀ 200 ಕೋಟಿ ಅಷ್ಟೇ ರೈತರು ಸಾಲ ಕೊಡ್ತಾರೋ. ಅವ್ರು ಕಮರ್ಷಿಯಲ್ ಹೆಚ್ಚು ಲಾಭ ಸಾಲ ಕೊಟ್ಟು ಅದಕ್ಕೆ ಲಾಭ ಆಗೈತೆ ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಎಲ್ಲರೂ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ಬ್ಯಾಂಕ್ ಸದೃಢವಾಗಿದೆ, ಗಟ್ಟಿಯಾಗಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಮುರುಗೋಡು ಮಹಾಂತರಾಜರ ಆಶೀರ್ವಾದದಿಂದ ಬ್ಯಾಂಕ್ ಇವತ್ತು ಗಟ್ಟಿದೆ, ನಾಳೆ ಗಟ್ಟಿದೆ, ನಾಡ್ದು ಗಟ್ಟಿದೆ. ಯಾಕಂದ್ರೆ ಆಡಳಿತ ಮಂಡಳಿ ನಡೆಸೋರು ಇವತ್ತು ನಾವು ಇರ್ತೀವಿ, ಮತ್ತೊಬ್ರು ಬರ್ತಾರೋ, ಯಾರು ಹೋಗ್ಲಿ ಬಿಡ್ಲಿ, ಆದ್ರೆ ಮುರುಗೋಡು ಮಹಾಂತರಾಜರ ಆಶೀರ್ವಾದದಿಂದ ಬ್ಯಾಂಕ್ಗೆ ಅದು ಸದಾವಾಗಿ ಯಾರೇ ಇದ್ರೂ ಬ್ಯಾಂಕ್ ನಿರಂತರವಾಗಿ ಗಟ್ಟಿಯಾಗಿ ನಡ್ಸ್ಕೊಂಡು ಹೋಗ್ತೈತೆ ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ಇನ್ನೂ ಗಟ್ಟಿಯಾಗಿ, ಯಾಕಂದ್ರೆ ವಿಶೇಷವಾಗಿ ಆಡಳಿತ ಮಂಡಳಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಬಹಳ ಗಟ್ಟಿಯಾಗಿ ಬ್ಯಾಂಕ್ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ Annasaheb Jolle ಅವರು ಬ್ಯಾಂಕಿನ ಬಗ್ಗೆ ಭಾರಿ ಅನುಭವದ ದಿನೇಶ್ ಬ್ಯಾಂಕ್ ಅಂತ ಸೊಸೈಟಿ ಕಟ್ಟಿ 4000 ಕೋಟಿ ಡಿಪಾಸಿಟ್ ಹೊಡೆದಂತ ಸೊಸೈಟಿ ಅವ್ರ ಸಲಹೆ ಮಾರ್ಗದರ್ಶನ ಯಾವತ್ತೂ DCC Bank ನಡೀತದೆ. DCC Bank ಸದೃಢವಾಗಿದೆ, ಗಟ್ಟಿಯಾಗಿರ್ತದೆ. ಅದಕ್ಕೆ ಯಾವತ್ತೂ ಇದಾಗೋದಿಲ್ಲ. ಯಾಕಂದ್ರೆ ದಯಮಾಡಿ ಯಾರೋ ಸೊಸೈಟಿ ಬಿಜೆಪಿ ಅಧ್ಯಕ್ಷರು, ಸದಸ್ಯರು ಯಾರು ಅನ್ಕೋಬಾರ್ದು. ಯಾಕಂದ್ರೆ ಬ್ಯಾಂಕ್ ಯಾಕಂದ್ರೆ ಅವ್ರು ಅವಾಗ ಈ ವಿಷಯ ಬಂದಾಗ ಬ್ಯಾಂಕ್ ಮುಳುಗುವಂತ ಪರಿಸ್ಥಿತಿ ಬರಬಾರ್ದಂದ್ರು. ಅದಕ್ಕೆ ಬ್ಯಾಂಕ್ ಮುಳುಗುವಂತ ಪರಿಸ್ಥಿತಿ ಇಲ್ಲ. ಬ್ಯಾಂಕ್ ಮುಳುಗ್ಸೋರು ಯಾರೂ ಇಲ್ಲ. ಬ್ಯಾಂಕ್ ಮುಳುಗ್ಸೋರೆಲ್ಲ ಹೋಗಿದಾರೋ, ಬ್ಯಾಂಕ್ ಉಳ್ಸೋರೆಲ್ಲ ಇದ್ದಾರೆ. ಅದಕ್ಕೆ ಯಾರು ಅಂಜಕ್ ಹೋಗ್ಬೇಡಿ. ಬ್ಯಾಂಕ್ ಉಳಿತೈತಿ, ಎಲ್ಲಿ ಮುಳುಗುದಿಲ್ಲ. ಏನ್ 100 ವರ್ಷ DCC Bank ಮುಳುಗುದಿಲ್ಲ.
DCC Bank ನಿರ್ದೇಶಕ Mahantesh Doddagoudar ಮಾತನಾಡಿ, 3400 ಕೋಟಿ ಬೆಳೆ ಸಾಲ ನೀಡಿದ್ದೇವೆ. 7.58 ರೂಪಾಯಿ ಬಡ್ಡಿ ನೀಡುತ್ತೇವೆ. ಕಾರ್ಖಾನೆಗೆ ಸಾಲ ಕೊಡುವಾಗ ಮುಖ ನೋಡಿ ಕೊಡುವುದಿಲ್ಲ, ಬದಲಾಗಿ ಕಾರ್ಖಾನೆಯ ದಾಖಲೆಯನ್ನ ನೋಡಿ ಸಾಲ ಕೊಡುವ ಕಾರ್ಯ ಮಾಡುತ್ತೇವೆ ಎಂದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ಕಡೆಗಳಲ್ಲಿ ಗಣನೀಕೃತ ಮಾಡಲು ಚಿಂತನೆ ನಡೆಸಿದ್ದೇವೆ. ಡಿಸೆಂಬರ್ ಬಳಿಕ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕಿನಲ್ಲಿ ಖಾತೆ ತೆರೆಯಬೇಕಾದರೆ ಮುಖ್ಯ ಕಚೇರಿಗೆ ಬರುವುದನ್ನು ತಪ್ಪಿಸಲು ಸ್ಥಳೀಯ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್ನಲ್ಲಿಯೇ ಪಡೆಯಬಹುದಾಗಿದೆ ಎಂದರು.
ನಿಮ್ಮೆಲ್ಲರ ಆಶೀರ್ವಾದ, ಜಿಲ್ಲೆಯ ಆಶೀರ್ವಾದ ಕಳೆದ 104 ವರ್ಷದಿಂದ ಒಂದು ಹೆಜ್ಜೆ ಇಡ್ತಾ ಇವತ್ತು 104 ಹೆಜ್ಜೆಗಳಿಟ್ಟು ಬ್ಯಾಂಕ್ ಇವತ್ತು 8,000 ಕೋಟಿಗಿಂತ ಹೆಚ್ಚು ದುಡಿಯುವ ಭಂಡಾರವನ್ನು ಹೊಂದಿ 33 ಕೋಟಿಗಳ ಲಾಭವನ್ನು ಹೊಂದಿದೆ. ಅದಕ್ಕೆಲ್ಲ ತಮ್ಮೆಲ್ಲರ ಆಶೀರ್ವಾದ ಅಂತಕ್ಕಂಥ ಮಾತನ್ನ ಹೇಳೋದರ ಜೊತೆಗೆ ಬ್ಯಾಂಕು ವಿಶೇಷವಾಗಿ ರೈತರಿಗೆ ತನ್ನದೇ ಆದಂಥ ವಿಶೇಷವಾದಂಥ ಸೇವೆಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಮಾತನಾಡಿದ ಅಧ್ಯಕ್ಷ ಹೇಳಿದ್ರು, ಯಾಕೆ Belagavi DCC Bank ಹೆಚ್ಚಿನ ಲಾಭವನ್ನ ಮಾಡಂಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾವು ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಒಳಗೆ 60ರಿಂದ 65% ಸಾಲವನ್ನ 3,400 ಕೋಟಿಗಳ ಸಾಲವನ್ನ ಬೆಳೆ ಸಾಲ ವಿತರಣೆಯ 0% ಸಾಲಕ್ಕೆ ಇವತ್ತು ನಾವು ಆ ಸಾಲವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೆ ನಾಬಾರ್ಡ್ ಕೊಡ್ತಕ್ಕಂಥ ರೀಫೈನಾನ್ಸು ಮೊದಲು ನಮಗೆ 40% ರೀಫೈನಾನ್ಸ್ ಕೊಡ್ತಾ ಇತ್ತು. ನಮ್ಗೆ ಬರ್ತಕ್ಕಂಥ ರೀಫೈನಾನ್ಸ್ ಇವತ್ತು ಅದನ್ನು ವಿಚಾರ ಮಾಡಿದ್ರೆ 412ರಿಂದ 13 ಕೋಟಿಗೆ ನಮಗೆ ರೀಫೈನಾನ್ಸ್ ಬರ್ಬೇಕಾಗಿತ್ತು.
ಮಾಜಿ ಸಂಸದ Annasaheb Jolle ಮಾತನಾಡಿ, ಡಿಸಿಸಿ ಬ್ಯಾಂಕ್ನಿಂದ ಸಾವಿರಾರು ಕೋಟಿ ರೂಪಾಯಿ ಸಾಲವನ್ನು ಜಿಲ್ಲೆಯ ರೈತರಿಗೆ ನೀಡಿದ್ದೇವೆ. ಸ್ವಯಂ ಉದ್ಯೋಗ ಮಾಡಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಕ್ಷೇತ್ರದಿಂದ ಸಾಲ ನೀಡಲು ಅವಕಾಶವಿದೆ. ಮುಂದಿನ ವರ್ಷದವರೆಗೆ 10,000 ಕೋಟಿ ಡಿಪಾಸಿಟ್ ಮಾಡಿಸುವ ಗುರಿಯನ್ನು ಹಾಕಿಕೊಳ್ಳಲಾಗಿದೆ ಎಂದರು.
ಸರ್ವಾನುಮತದಿಂದ ಮಂಜೂರು ಕೊಟ್ಟಿದ್ದಕ್ಕಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಬ್ಯಾಂಕ್ ಕಳೆದ ಸುಮಾರು 107 15 ವರ್ಷ ಶತಮಾನೋತ್ಸವ ಆಚರಿಸ್ತಾ ಇದ್ದೀವಿ ನಾವು. ಸಾಕಷ್ಟು ಏರಿಳಿತಗಳಲ್ಲಿ ಇವತ್ತು ಒಳ್ಳೆಯ ರೀತಿಯಿಂದ ನಡೀತಾ ಬಂದ ಮತ್ತು ನಾನು ಮತ್ತೊಮ್ಮೆ ಸದಸ್ಯರು ತಾವು ಒಂದು ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ರು ನೀವು ಅಭಿನಂದನೆ ಹೇಳೋದು. ಯಾಕಂದ್ರೆ ಸಹಕಾರಿ ಸಂಸ್ಥೆ ಅಂದರೆ ಸದಸ್ಯರು, ನಿರ್ದೇಶಕ ಸದಸ್ಯರು ಮತ್ತು ಕಾರ್ಮಿಕರು ಎಲ್ಲರೂ ಸೇರಿ ಒಂದು ಕೂಡಿದರೆ ಈ ಸಂಸ್ಥೆಗಳು ಒಳ್ಳೆಯ ರೀತಿಯಿಂದ ನಡೀತವೆ. ಆದ ಕಾರಣ ಯಾವುದೋ ಸಂಸ್ಥೆಯ ಒಂದು ವೃತ್ತದಲ್ಲಿ ತಾವು ಏನೇನು ಪ್ರಶ್ನೆಗಳನ್ನು ಕೇಳಿದ್ದೀರಿ, ಅದರಲ್ಲಿ ಏನಾದರೂ ತಪ್ಪು ಆದರೂ ಕೂಡ ನಾವು ನಿರ್ದೇಶಕ ಮಂಡಳಿ ಸುಧಾರಿಸಿಕೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ಬ್ಯಾಂಕ್ ಕಾಪಾಡೋದಕ್ಕೆ ಇವತ್ತು ಮುನ್ನಡೆಯುತ್ತಾ ಇದ್ದೀವಿ. ಈಗಾಗಲೇ 8 ತಿಂಗಳ ಹಿಂದೆ ಅಪ್ಪಸ ಕುರುಕುಡೆಗಳ ಅಧ್ಯಕ್ಷ Balachandra Jarakiholi ಇರ್ಬೋದು ಅಥವಾ ಲಕ್ಷ್ಮಣ ಸವದಿಯವರು ಇರ್ಬೋದು, ಇವತ್ತೆಲ್ಲ ಹಿರಿಯ ಸಂಚಾಲಕರು ಸೇರಿ ಈ ನಿರ್ದೇಶಕ ಮಂಡಳಿ ಆದ ನಂತರ ಈ ವರ್ಷ ಹಂತದಲ್ಲಿ ಸುಮಾರು 6,000 ಮೇಲ್ಪಟ್ಟು ಕೋಟಿ ಡಿಪಾಸಿಟ್ ಹೊಂದಿ 5,000 ಮೇಲ್ಪಟ್ಟು ಕೋಟಿ ಇವತ್ತು ಸಾಲವನ್ನು ಕೊಟ್ಟು 33 ಕೋಟಿ ಲಾಭವನ್ನು ಗಳಿಸಿದೆ. ಸುಮಾರು ಹೋದ ವರ್ಷದಿಂದ 300 ಕೋಟಿ ಡಿಪಾಸಿಟ್ ಹೆಚ್ಚು ಮಾಡಿದ, 3 ಕೋಟಿಗೂ ಹೆಚ್ಚು ಲಾಭವನ್ನು ಹೆಚ್ಚು ಮಾಡಿದ. ಆದರೂ ಕೂಡ ಮಂಗಳೂರು DCC Bank ಉದಾಹರಣೆ ಹೇಳಿ, ಮಂಗಳೂರು DCC Bank ಮತ್ತು ಬೆಳಗಾವಿ DCC Bank ಯಾಕೆ ಬೇರೆ ಅಂದ್ರೆ ಅಲ್ಲಿ.
DCC Bank ಅಧ್ಯಕ್ಷ Appasaheb Kulagod, ರಾಜೇಂದ್ರ ಸಣ್ಣಕ್ಕಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವಿನೋದ್ ಕುಲ್ಕಾರ್, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.